Prashanth Neel Prabhas ಕಾಂಬಿನೇಷನ್ನ ಸಲಾರ್ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಹಣದ ಹೊಳೆಯನ್ನ ಹರಿಸ್ತಾ ಇದೆ. ಈಗಾಗಲೇ ಸಿನಿಮಾ ಕಲೆಕ್ಷನ್ 400 ಕೋಟಿ ರೂಪಾಯಿಯನ್ನ ದಾಟಿದೆ. ಆದರೆ ಹೊಂಬಾಳೆ ಸಂಸ್ಥೆಯ ಅಧಿಕೃತ ಸೋಷಿಯಲ್ Media ಖಾತೆಗಳಲ್ಲಿ ಸಿನಿಮಾ ಕಲೆಕ್ಷನ್ ಬಗ್ಗೆ ಯಾವುದೇ ಮಾಹಿತಿ ನೀಡಿಲ್ಲ. ಸಲಾರ್ ಸಾಗಾ ಪೇಜ್ಗಳಲ್ಲಿ ಮಾತ್ರ ಕಲೆಕ್ಷನ್ ರಿಪೋರ್ಟ್ ಪೋಸ್ಟರ್ ಹಾಕಲಾಗ್ತದೆ. ಸಲಾರ್ ಸಿನಿಮಾ ಕಲೆಕ್ಷನ್ ರಿಪೋರ್ಟ್ ಎಲ್ಲ ಸುಳ್ಳು. ಈ ಬಗ್ಗೆ ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಕ್ಕೆ ಹೊಂಬಾಳೆ ಸಂಸ್ಥೆ ಕಲೆಕ್ಷನ್ ಪೋಸ್ಟರ್ಗಳನ್ನ ಡಿಲೀಟ್ ಮಾಡಿದೆ ಎಂದು ಕೆಲ ಕಿಡಿಗೇಡಿಗಳು ವದಂತಿಯನ್ನ ಹಬ್ಬಿಸುತ್ತಿದ್ದಾರೆ. ಇದಕ್ಕೆ ಹೊಂಬಾಳೆ ಸಂಸ್ಥೆ ಉತ್ತರಿಸಿದೆ. ನಾವು ನಮ್ಮ ಹೊಂಬಾಳೆ ಫಿಲ್ಮ್ಸ್ ಪೇಜ್ನಲ್ಲಿ ಯಾವುದೇ ಕಲೆಕ್ಷನ್ ರಿಪೋರ್ಟ್ ಈವರೆಗೂ ಕೊಟ್ಟಿಲ್ಲ. ಈ ಹಿಂದಿನ ಸಿನಿಮಾಗಳ ವಿಚಾರದಲ್ಲೂ ಕೂಡ ಆ ರೀತಿ ಮಾಡಿಲ್ಲ. ನಾವು ಸಲಾರ್ ಸಾಗಾ ಪೇಜ್ನಲ್ಲಿ ಮಾತ್ರ ಮಾಹಿತಿಯನ್ನ ನೀಡ್ತಿದ್ದೇವೆ. ಆ ಪೇಜ್ನಲ್ಲಿ ಇನ್ನೂ ಆ ಪೋಸ್ಟರ್ಗಳು ಹಾಕಿಯೇ ಇದೆ. ನಾವು ಯಾಕೆ ಡಿಲೀಟ್ ಮಾಡಬೇಕು? ನಮ್ಮ ಸಂಸ್ಥೆಗೆ ಕೆಟ್ಟ ಹೆಸರು ತರಲು ಈ ರೀತಿ ಕೆಲವರು ಸುಳ್ಳು ಸುದ್ದಿಯನ್ನ ಹಬ್ಬಿಸುತ್ತಿದ್ದಾರೆ. ಹಾಕದೇ ಇರುವ ಪೋಸ್ಟ್ ಹೇಗೆ ಡಿಲೀಟ್ ಮಾಡ್ತೀವಿ? ಇಂತಹ ಸುಳ್ಳು ಸುದ್ದಿ ಹಬ್ಬಿಸುವುದು ಮುಂದುವರೆದರೆ ಅಂತವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ರಜನಿಕಾಂತ್ ನಟನೆಯ ಕೊಚ್ಚಾಡಿಯನ್ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಮುಗ್ಗರಿಸಿತು. ಈ ಚಿತ್ರವನ್ನ ಪುತ್ರಿ ಐಶ್ವರ್ಯ ನಿರ್ದೇಶನ ಮಾಡಿದ್ರು. ಸುನಿಲ್ ಲುಲ್ಲು, ಸುನಂದಾ ಮುರಳಿ ಮನೋಹರ್, ಪ್ರಶೀತಾ ಚೌಧರಿ ಭಾರಿ ನಷ್ಟವನ್ನ ಅನುಭವಿಸಿದ್ರು. ಹಾಗಾಗಿ ಮೇ ಆಡ್ ಬ್ಯೂರೋ ಅಡ್ವರ್ಟೈಸಿಂಗ್ ಸಂಸ್ಥೆಯು ನಿರ್ಮಾಪಕಿ ಲತಾ ರಜನಿಕಾಂತ್ ಒಪ್ಪಂದದ ಪ್ರಕಾರ ನಷ್ಟ ಪರಿಹಾರ ನೀಡಿಲ್ಲವೆಂದು ಆರೋಪಿಸಿ ಕೋರ್ಟ್ ಮೆಟ್ಟಿಲೇರಿದ್ರು. ಯಾಕಂದ್ರೆ ನಿರ್ಮಾಣ ಸಂಸ್ಥೆಗೆ ಲತಾ ರಜನಿಕಾಂತ್ ಸಿನಿಮಾ ಸೋತ್ರೆ ನಷ್ಟ ಭರಿಸುವಾಗಿ ಗ್ಯಾರಂಟಿ ಪತ್ರವನ್ನ ಬರೆದುಕೊಟ್ಟಿದ್ರು. ಅದೇ ಪ್ರಕರಣದಲ್ಲಿ ಮಾಧ್ಯಮಗಳ ಮೇಲೆ ನಿರ್ಬಂಧಕಾಜ್ಞೆ ಪಡೆದುಕೊಳ್ಳಲು ಲತಾ ಅವರು ನಕಲಿ ದಾಖಲೆಗಳನ್ನ ಬಳಸಿದ್ದಾರೆಂಬ ಪ್ರಕರಣದ ವಿಚಾರಣೆ ಚಾಲ್ತಿಯಲ್ಲಿತ್ತು. ಆ ಪ್ರಕರಣದಲ್ಲಿ ಇದೀಗ ಷರತ್ತುಬದ್ಧ ಜಾಮೀನನ್ನ ಲತಾ ಅವರಿಗೆ ನೀಡಲಾಗಿದೆ. ನಿನ್ನೆ ಲತಾ ಅವರು ಖುದ್ದಾಗಿ ನ್ಯಾಯಾಲಯಕ್ಕೆ ಹಾಜರಾಗಿ ಜಾಮೀನು ಪಡೆದುಕೊಂಡಿದ್ದಾರೆ. ಇನ್ನು ಈ ವಿಚಾರವಾಗಿ ತಮ್ಮ ಬಗ್ಗೆ ಮಾಧ್ಯಮಗಳಲ್ಲಿ ವರದಿಗಳನ್ನ ತಡೆಯಲು ಲತಾ ರಜನಿಕಾಂತ್ ನಿರ್ಬಂಧವನ್ನ ಹೇಳಿದ್ರು. ಈ ತಡೆಯಾಜ್ಞೆಗಾಗಿ Bengaluru ಪ್ರೆಸ್ ಕ್ಲಬ್ ವಿಳಾಸ ಹಾಗೂ ಲೆಟರ್ ಹೆಡ್ ಇರುವ ಫೋರ್ಜರಿ ದಾಖಲೆ ಸಲ್ಲಿಸಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿತು. ಈ ಪ್ರಕರಣದಲ್ಲಿ ಲತಾ ರಜನಿಕಾಂತ್ ನಿನ್ನೆ ಷರತ್ತುಬದ್ಧ ಜಾಮೀನನ್ನ ಪಡೆದುಕೊಂಡಿದ್ದಾರೆ. ಇಂದು ಸಲ್ಮಾನ್ ಖಾನ್ ಅವರ ಹುಟ್ಟುಹಬ್ಬ. ಕಿಚ್ಚ ಸುದೀಪ್ ಸಲ್ಮಾನ್ ಖಾನ್ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನ ಕೋರಿದ್ದಾರೆ. ನಿಮ್ಮೊಂದಿಗೆ ಕಳೆದ ಕ್ಷಣಗಳು ಯಾವತ್ತಿಗೂ ಹಸಿರಾಗಿರುತ್ತವೆ. ನಿಮ್ಮಂತಹ ಅದ್ಭುತ ಮನುಷ್ಯ ನನಗೆ ಸಿಕ್ಕಿದ್ದಕ್ಕೆ ಧನ್ಯವಾದಗಳು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ. ಸಲ್ಮಾನ್ ಖಾನ್ ಮತ್ತು ಸುದೀಪ್ ಈಗಾಗಲೇ ಒಟ್ಟಿಗೆ ನಟಿಸಿದ್ದಾರೆ. ತೆರೆಮರೆಯಲ್ಲಿ ಕೂಡ ಒಳ್ಳೆಯ ಬಾಂಧವ್ಯವಿದೆ.
ಈ ಸ್ನೇಹಕ್ಕೆ ಸಾಕ್ಷಿಯಾಗಿ ಕಿಚ್ಚನ ಸಿನಿಮಾಗೆ ಸಲ್ಲು ಸಾಥ್ ನೀಡಿದ್ರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವರಿಬ್ಬರ ಕಾಂಬಿನೇಷನ್ ಅಲ್ಲಿ ಒಂದು ಸಿನಿಮಾ ಮಾಡುವುದು ಪಕ್ಕ ಎನ್ನಲಾಗ್ತಿದೆ. ಇನ್ನು ಸಲ್ಲುಗಾಗಿ ಕಿಚ್ಚ ಸುದೀಪ್ ಭಿನ್ನ ಕಥೆಯನ್ನ ಬರೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಸಲ್ಮಾನ್ ಖಾನ್ಗೆ ಕತೆ ಹೇಳಿ ಸಿನಿಮಾ ಮಾಡುವುದಾಗಿ ಕಿಚ್ಚ ಸುದೀಪ್ ಹೇಳಿಕೊಂಡಿದ್ರು. ಈ ಮೂಲಕ ತಾವು ಮತ್ತೆ ನಿರ್ದೇಶನ ಕ್ಯಾಪ್ ಧರಿಸುವ ಸೂಚನೆಯನ್ನ ನೀಡಿದ್ದಾರೆ. ಅಲ್ಲು ಅರ್ಜುನ್ ಅವರ ಮುಂಬರುವ ಪ್ರಾಜೆಕ್ಟ್ ಬಗ್ಗೆ ಸಖತ್ ಸುದ್ದಿ ಆಗ್ತಿದೆ. ಈಗಿರುವಾಗ ಜವಾನ್ ಡೈರೆಕ್ಟರ್ ಅಟ್ಲಿ ಜೊತೆ ಸಿನಿಮಾ ಮಾಡುವ ಬಗ್ಗೆ ಚರ್ಚೆಯಾಗ್ತಿದೆ. ಇನ್ನು ಅಟ್ಲಿ ಹೈದರಾಬಾದ್ಗೆ ತೆರಳಿ ಅಲ್ಲು ಅರ್ಜುನ್ಗೆ ಕತೆ ಹೇಳಿ ಬಂದಿದ್ದಾರಂತೆ. ಇಬ್ಬರೂ ಕೂಡ ಹೊಸ ಪ್ರಾಜೆಕ್ಟ್ ಬಗ್ಗೆ ಗ್ರೀನ್ ಸಿಗ್ನಲ್ ಕೊಡದೆ ಗಪ್ಚುಪ್ ಆಗಿದ್ದಾರೆ. ಇನ್ನು ಜವಾನ್ ಸಿನಿಮಾಗಿಂತ ವಿಭಿನ್ನ ಕಥೆಯನ್ನೇ ಅಟ್ಲಿ ರೆಡಿ ಮಾಡಿದ್ದಾರಂತೆ. ಮೂಲಗಳ ಪ್ರಕಾರ ಪುಷ್ಪ 2 ನಂತರ ಅಟ್ಲಿ ಜೊತೆ ಅಲ್ಲು ಅರ್ಜುನ್ ಸಿನಿಮಾ ಮಾಡ್ತಾರೆ ಅನ್ನೋದು ಇನ್ಸೈಡ್ ಸುದ್ದಿ. ಒಂದು ವೇಳೆ ಅಟ್ಲಿ ಜೊತೆ ಕೈಜೋಡಿಸಿ ಸಿನಿಮಾ ಮಾಡಿದ್ರೆ ಈ ಇಬ್ಬರ ಕಾಂಬಿನೇಷನ್ ಹೇಗೆ ಇರಲಿದೆ ಎಂಬ ಕುತೂಹಲ ಈಗಾಗಲೇ ಅಭಿಮಾನಿಗಳಲ್ಲಿ ಮೂಡಿದೆ. ಬಿಗ್ ಬಾಸ್ ಸೀಸನ್ 10ರ ಮನೆಯಲ್ಲಿ ಈ ವಾರ ಫ್ಯಾಮಿಲಿ ವೀಕ್ ನಡೀತಾ ಇದೆ. ಈಗಾಗಲೇ ವರ್ತೂರ್ ಸಂತೋಷ್, ನಮ್ರತಾ ಹಾಗೂ ತುಕಾಲಿ ಸಂತೋಷ್ ಅವರ ಮನೆಯವರು ಬಂದಿದ್ದಾರೆ. ಇದೀಗ ಕಲರ್ಸ್ Kannada ರಿಲೀಸ್ ಮಾಡಿರುವ ಪ್ರೋಮೋದಲ್ಲಿ ಕಾರ್ತಿಕ್ ತಾಯಿ ಮನೆಗೆ ಬಂದಿದ್ದಾರೆ. ಬಿಗ್ ಬಾಸ್ ಕಡೆಯಿಂದ ಪಾಸ್ ಎನ್ನುವ ಆದೇಶ ಬಂದಿದೆ. ಮಗನ ಬಳಿ ಆಗಮಿಸಿದ ತಾಯಿ ಸಂತೈಸಿ ಆ ನಂತರ ಮುಖ್ಯದ್ವಾರ ಓಪನ್ ಆದ ಕಾರಣ ಅವರು ದೊಡ್ಡ ಮನೆಯಿಂದ ಹೊರ ಹೋಗಿದ್ದಾರೆ. ಇದನ್ನ ನೋಡಿದ ಕಾರ್ತಿಕ್ ಕಣ್ಣೀರು ಹಾಕಿದ್ದು ಅಮ್ಮನ ಬಳಿ ಮರಳಿ ಬರುವಂತೆ ಕೋರಿದ್ದಾರೆ. ಇದನ್ನ ನೋಡಿದ ಅನೇಕರು ಎಪಿಸೋಡ್ನಲ್ಲಿ ಕಾರ್ತಿಕ್ ತಾಯಿ ಮರಳಿ ಬರುವುದನ್ನ ತೋರಿಸಬಹುದು ಎಂದು ಊಹಿಸುತ್ತಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.